ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಕೇಳಿದ್ವಿ, ಮಂಥರೆ ಕೈಕೆಗೆ ಒಂದಿಷ್ಟು ಕೆಟ್ಟ ವಿಚಾರಗಳನ್ನ ಅವಳ ತಲೆಯಲ್ಲಿ ತುಂಬಿ ಕೈಕೆ ಕೋಪಗೃಹಕ್ಕೆ ಹೋಗು, ಸೊ ದಶರಥ ಬಂದ್ಮೇಲೆ ಭರತನ ಪಟ್ಟಾಭಿಷೇಕದ ಬಗ್ಗೆ ಮಾತಾಡುವಂತ ಎಲ್ಲ ಬೇಡದೇ ಇರೋದೆಲ್ಲ ಕೈಕೆ ತಲೆಯಲ್ಲಿ ತುಂಬಿರ್ತಾಳೆ. ಅದೇ ರೀತಿ ಕೈಕೆನು ಕೋಪಗೃಹಕ್ಕೆ ಹೋಗಿ ಬರೀ ನೆಲದ ಮೇಲೆ ಮಲ್ಕೊಂಡು ತಲೆ ಎಲ್ಲ ಕೆದರ್ಕೊಂಡು ಬರೀ ನೆಲದ ಮೇಲೆ ಮಲಗಿರ್ತಾಳೆ. ದಶರಥ ಯಾರಿಗೂ ಹೇಳಿರಲ್ಲ ರಾಮನ ಪಟ್ಟಾಭಿಷೇಕ ಅಂದ್ರೆ, ಬೇರೆ ಪತ್ನಿಯರಿಗೆ ಹೇಳಿರಲ್ಲ, ಕೈಕೆ ಸುಮಿತ್ರೆಗೆಲ್ಲ ಹೇಳಿರಲ್ಲ. ಒಂದು ಮಾತು ಕೈಕೆಗೆ ಹೇಳೋಣ ಅಂತ ಬಂದಿರ್ತಾನೆ. ಸೊ ಅವಾಗ ಕೈಕೆ ಕೋಪದಿಂದ ಇರೋದು ದಶರಥಂಗ್ ಗೊತ್ತಾಗತ್ತೆ. ಸೊ ಅವನು ಕೋಪಗೃಹಕ್ಕೆ ಹೋಗಿ ಹೇಳ್ತಾನೆ, ನೋಡು ಕೈಕೆ, ನಾನು ಈ ವಿಷಯನ ಕೌಸಲ್ಯಗಾಗ್ಲಿ ಸುಮಿತ್ರೆಗಾಗ್ಲಿ ಯಾರಿಗೂ ಹೇಳಿಲ್ಲ, ಇದು ತುಂಬಾ ಸಂತೋಷದ ವಿಷಯ, ನಿಂಗೂ ಕೂಡ ಅಷ್ಟೇ ಸಂತೋಷ ಕೊಡುತ್ತೆ. ಸೊ ಅಂಥದ್ದೊಂದು ಸಂತೋಷದ ವಿಷಯನ ಹೇಳಕ್ ಬಂದಿದ್ದೀನಿ, ನೀನು ಕೋಪ ಮಾಡ್ಕೊಳ್ಳಾರ್ದೆ, ಅಂದ್ರೆ ನಿನ್ ಕೋಪಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ, ಆದ್ರೆ ಈ ವಿಷಯ ನಿಂಗೆ ಕೇಳಿದ್ಮೇಲೆ ನಿನ್ ಕೋಪ ಕರ್ಗೋಗತ್ತೆ, ಅದನ್ನ ಆಮೇಲೆ ಮಾತಾಡೋಣ, ಅಂದ್ರೆ ನಿಂಗೇನ್ ಕೋಪ ಇದೆ, ನಿಂಗೇನ್ ಪ್ರಾಬ್ಲಮ್ ಇದೆ, ಅದನ್ನ ಆಮೇಲೆ ಸರಿ ಮಾಡ್ಕೊಳ್ಳೋಣ. ನಮ್ಗೆಲ್ಲ ಪ್ರಿಯವಾದ ರಾಮನ್ಗೆ ಇವತ್ತಿನ ದಿನ ಬೆಳಗಿನ ಜಾವ ಅಂದ್ರೆ ಇನ್ನೇನು ಮುಹೂರ್ತ, ಪುಷ್ಯ ನಕ್ಷತ್ರ ಮುಹೂರ್ತ ಬರೋ ಅಷ್ಟರಲ್ಲಿ ಪಟ್ಟಾಭಿಷೇಕ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಕೈಕೆಗೆ ಹೇಳ್ತಾನೆ. ಆದ್ರೆ ಅವಳು ಅದಕ್ಕೇನು ಪ್ರತಿಕ್ರಿಯೆ ನೀಡಲ್ಲ ದಶರಥನ್ಗೆ. ದಶರಥ ಹೇಳ್ತಾನೆ, ನಿಂಗೆ ಈ ವಿಷಯ ಖುಷಿ ಕೊಡ್ತಿಲ್ವಾ ಅಂದ್ರೆ ಕೇಳ್ತಾನೆ, ಸಂತೋಷ ಕೊಡ್ತಿಲ್ವಾ, ರಾಮನು ನಿಂಗೆ ತುಂಬಾ ಪ್ರಿಯವಾದವನು ಅಂತ ಎಲ್ಲ ಕೇಳ್ತಾನೆ. ಕೈಕೆ ಯಾವ್ದಕ್ಕೂ ಉತ್ತರ ಕೊಡಲ್ಲ. ಆಮೇಲೆ ದಶರಥ, ಅವಳು ಪಟ್ಟದ ರಾಣಿ ಅಂದ್ರೆ ತುಂಬಾ ಪ್ರೀತಿ, ಎಲ್ಲಾ ರಾಣಿಯರಿಗೆ ಕಂಪೇರ್ ಮಾಡಿದ್ರೆ ಕೈಕೆ ಮೇಲೆ ಜಾಸ್ತಿನೇ ಪ್ರೀತಿ ಇರತ್ತೆ. ತುಂಬಾ ಸುಂದರವಾಗಿರ್ತಾಳ ಅನ್ನೋ ಕಾರಣಕ್ಕೂ ಅಥವಾ ಅವಳ ಧೈರ್ಯಕ್ಕೋ ಅಥವಾ ದಶರಥನ ಏನು ಯುದ್ಧದಿಂದ ಪಾರ್ ಮಾಡಿ ಕರ್ಕೊಂಡ್ ಬಂದಿರೋದಕ್ಕೋ, ಅವಳಿಗೆ ಎಲ್ಲಾ ರೀತಿಯ ವಿದ್ಯೆ ಗೊತ್ತಿದೆ ಅನ್ನೋದಕ್ಕೂ, ಆದ್ರೆ ಎಲ್ಲಾ ಪತ್ನಿಯರಿಗೆ ಕಂಪೇರ್ ಮಾಡಿದ್ರೆ ಕೈಕೆ ಮೇಲೆ ಜಾಸ್ತಿ ದಶರಥನ್ ಪ್ರೀತಿ ಇರತ್ತೆ. ಸೊ ಅದೇ ಪ್ರೀತಿ ಸಲಿಗೆಯಿಂದ ಹೇಳ್ತಾನೆ, ನಿನ್ ಕೋಪಕ್ಕೇನೆ ಕಾರಣ ಇದ್ರೂನು ಅದನ್ನ ನಾನು ಸರಿಪಡಿಸ್ತೀನಿ, ನೀನ್ ಏನ್ ಮಾಡಿದ್ರು ನಾನು ಅದನ್ನ ಕೇಳ್ತೀನಿ, ನಿಂಗಲ್ಲ ಇಡೀ ಅಯೋಧ್ಯೆಗೆ ಗೊತ್ತು ನಾನ್ ನಿನ್ನ ಎಲ್ಲಾ ಪತ್ನಿಯರ್ಗಿಂತ ಜಾಸ್ತಿ ಪ್ರೀತಿ ಮಾಡ್ತೀನಿ ಅಂತ, ನೀನ್ ಏನ್ ಹೇಳಿದ್ರು ನಾನ್ ಮಾಡ್ತೀನಿ ಅಂತ ಇದೊಂದು ಮಾತು ಹೇಳಿದ್ಮೇಲೆ ಕೈಕೆ ಅವಾಗ ಸ್ವಲ್ಪ ನೀವು ನಾನೇನ್ ಹೇಳಿದ್ರು ಮಾಡ್ತೀರಾ, ನೆನ್ಪ್ ಮಾಡ್ಕೊಳ್ಳಿ, ಅಂದ್ರೆ ನೀವು ನನಗ್ ಮಾತ್ ಕೊಡ್ತಿದ್ದೀರಾ, ನಾನ್ ಏನೇ ಹೇಳಿದ್ರು ನೀವು ಮಾಡ್ತೀರಾ ಅಂತ ಮತ್ತೆ ಕೇಳ್ತಾಳೆ. ಮತ್ತೆ ದಶರಥ ಹೇಳ್ತಾನೆ, ನೀನೇನೇ ಹೇಳಿದ್ರು ನಾನು ಅದನ್ನ ನೆರವೇರಿಸ್ಕೊಡ್ತೀನಿ, ಇವಾಗ ಮೊದ್ಲು ರಾಮನ ಪಟ್ಟಾಭಿಷೇಕ ಆಗ್ಬೇಕು ಅಂತ. ಅವಾಗ ಕೈಕೆ ಹೇಳ್ತಾಳೆ, ನನ್ ಮನ್ಸಲ್ಲಿ ಒಂದಿಷ್ಟು ವಿಚಾರಗಳಿದೆ, ಅದನ್ನೆಲ್ಲ ಮಾತಾಡಿದ್ಮೇಲೆನೆ ನನ್ ಕೋಪ ಕಡಿಮೆ ಆಗೋದು, ಅದಾದ್ಮೇಲೆನೆ ನಾನು ಏನು ಆಚೆ ಬರೋದು ಕೋಪಗ್ರಹದಿಂದ ಅಂತ, ನೀವು ನಡೆಸ್ಕೊಡ್ತೀರಾ, ಸರಿಯಾಗಿ ಯೋಚನೆ ಮಾಡಿ ಹೇಳಿ ಅಂತ. ದಶರಥಂಗೆ ಅಂದ್ರೆ ಖುಷಿಯಲ್ಲಿ ಒಂದಿಷ್ಟು ವಿಷಯನ ನಾವು ಮರೆತ್ ಬಿಡ್ತಿರ್ತೀವಿ. ಅದಕ್ಕೆ ಶ್ರೀಕೃಷ್ಣ ಹೇಳೋದು, ಕೋಪ ಬಂದಿರುವಾಗ ಯಾವುದೇ ನಿರ್ಧಾರ ತಗೋಬಾರ್ದು, ಖುಷಿಯಲ್ಲಿರುವಾಗ ಯಾವುದೇ ಪ್ರಾಮಿಸ್ ಮಾಡಬಾರ್ದು. ಸೊ ಈ ರೀತಿ ಎಲ್ಲ ಕೃಷ್ಣ ಹೇಳಿದ್ದು ಇದೇ ರೀಸನ್ನಿಗೆ ಅನ್ಸತ್ತೆ. ಸೊ ದಶರಥ ನನ್ನ ಪ್ರಿಯವಾದ ರಾಮನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀನೇನೇ ಹೇಳಿದ್ರು ನಾನು ಕೇಳ್ತೀನಿ ಅಂತ. ಸೊ ಈ ರೀತಿ ರಾಮ ಅಂದ್ರೆ ಎಲ್ಲರಿಗೂ ಪ್ರಿಯ, ಕೈಕೆಗಿಂತ ರಾಮ ಅತಿ ಪ್ರಿಯ ದಶರಥನ್ಗೆ. ಸೊ ಅಂತ ರಾಮನ್ ಮೇಲೆ ನಾನು ಆಣೆ ಮಾಡಿ ಹೇಳ್ತೀನಿ, ನಿಂದೇನೇ ಮಾತಿದ್ರು ನೀನೇನೇ ಹೇಳಿದ್ರು ನಾನು ಅದನ್ನ ನಡೆಸ್ಕೊಡ್ತೀನಿ, ಫಸ್ಟು ರಾಮನ್ ಪಟ್ಟಾಭಿಷೇಕ ಆಗ್ಲಿ ಅಂತ ದಶರಥ ಹೇಳಿರುವಾಗ ಇವಾಗ ಕೈಕೆಗೆ ಒಂದ್ ಧೈರ್ಯ ಬಂತು. ಅಂದ್ರೆ ರಾಮನ್ ಮೇಲೆ ಆಣೆ ಇಟ್ಮೇಲೆ ಇವನು ಹಿಂದ್ ಸರಿಯೋ ಮಾತೇ ಇಲ್ಲ, ನನ್ ಮಾತನ್ನ ನಡೆಸ್ಕೊಡ್ತಾರೆ ಅನ್ನೋದೊಂದು ಧೈರ್ಯ ಬಂತು. ಸೊ ಇದೇ ಸರಿಯಾದ ಸಮಯ. ಆಲ್ರೆಡಿ ದಶರಥ ಒಂದ್ಸಾರಿ ಸಿಕ್ಕಾಕೊಂಡಿದ್ರು ಎರಡ್ ವರ ಕೊಟ್ಬಿಟ್ಟು, ಇವಾಗ ರಾಮನ್ ಮೇಲೆ ಆಣೆ ಇಟ್ಟು ಮತ್ತೊಂದ್ಸಾರಿ ಸಿಕ್ಕಾಕೊಂಡ್ರು. ಸೊ ಹೆಂಗಾಗಿದೆ ಅಂದ್ರೆ ಅದೊಂದ್ ಗಾದೆ ಮಾತಿರತ್ತಲ್ಲ, ಅಡ್ಕೊತ್ತಲ್ಲಿ ಅಡಕೆ ಸಿಕ್ಕಿರುವ ಆ ಪರಿಸ್ಥಿತಿ ಆಗಿದೆ ದಶರಥಂದು. ಸೊ ಇದೇ ಸರಿಯಾದ ಸಮಯ ಅಂತ ಕೈಕಿ ಅವಳ ಮನ್ಸಲ್ಲಿರೋದೆಲ್ಲ, ಅಂದ್ರೆ ಮಂಥರೆ ಹೇಳ್ಕೊಟ್ಟಿರೋದನ್ನೆಲ್ಲ ಹೇಳ್ತಾಳೆ ದಶರಥನ್ಗೆ. ಇಲ್ಲಿ ನಾವು ಒಂದ್ ವಿಷಯನ ತಿಳ್ಕೊಬೇಕು ಎಲ್ಲಕ್ಕಿಂತ ಮೊದಲು. ಯಾಕೆ ದಶರಥ ಒಂದೇ ದಿನದಲ್ಲಿ ರಾಮನ ಪಟ್ಟಾಭಿಷೇಕ ಮಾಡೋ ನಿರ್ಧಾರ ತಗೊಂಡಿದ್ದ ಅಂತ ಅಂದ್ರೆ, ಕೈಕೆನ ಮದ್ವೆ ಮಾಡ್ಕೊಂಡ್ ಬರ್ಬೇಕಂದ್ರೆ ಕೈಕೆ ತಂದೆ ದಶರಥನ ಹತ್ರ ಒಂದ್ ಮಾತ್ ತಗೊಂಡಿರ್ತಾರೆ, ಅಂದ್ರೆ ಪ್ರಮಾಣ ಮಾಡಿಸ್ಕೊಂಡಿರ್ತಾರೆ. ಅದು ಯಾವ ರೀತಿ ಅಂದ್ರೆ, ನಾಳೆ ದಿನ ಕೈಕೆ ಹೊಟ್ಟೆಯಲ್ಲಿ ಯಾರ ಜನಿಸ್ತಾರೆ, ಅಂದ್ರೆ ಯಾರ್ ಹುಟ್ಟುತ್ತಾರೆ, ಅವಳ ಮಗಳಿಗೆ ಪಟ್ಟಾಭಿಷೇಕ ಆಗ್ಬೇಕು, ಆ ಮಗುವಿಗೆನೆ ಆ ರಾಜ್ಯಾಭಿಷೇಕ ಆಗ್ಬೇಕು, ಅಂದ್ರೆ ದಶರಥನ್ ನೆಕ್ಸ್ಟ್ ಅಯೋಧ್ಯೆನ ಆ ಮಗನೇ ಆಳ್ಬೇಕು, ಅಂದ್ರೆ ಕೈಕೆ ಮಗನೇ ಆಳ್ಬೇಕು ಅಂತ ಕೈಕೆ ತಂದೆ ದಶರಥನ ಹತ್ರ ಪ್ರಮಾಣ ಮಾಡಿಸ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರತ್ತೆ ಕೈಕೆ ಬಂದು ಎರಡನೇದವಳು, ಕೌಸಲ್ಯ ಒಂದನೇದವಳು, ಕೈಕೆ ಬಂದು ಎರಡನೇದವಳು. ಸೊ ಹಾಗಾಗಿ ಗೊತ್ತಿರತ್ತೆ ತುಂಬಾ ಜನ ಪತ್ನಿಯರಿದ್ದಾರೆ ದಶರಥನಿಗೆ ಅಂತ. ಹಾಗಾಗಿ ಪ್ರಾಮಿಸ್ ಮಾಡಿಸ್ಕೊಂಡಿರ್ತಾರೆ. ಅದಕ್ ಪ್ರತಿಯಾಗಿ ದಶರಥ ಕೈಕೆ ತಂದೆಗೆ ಏನ್ ಹೇಳಿರ್ತಾರೆ ಅಂದ್ರೆ, ನಾನು ಮರೆತು ಯಾರಿಗಾದ್ರೂ ಅಂದ್ರೆ ಕೈಕೆಗಿಂತ ಮುಂಚೆ ಯಾರಾದ್ರೂ ಮಕ್ಕಳಾದ್ರೆ, ನನ್ ಮಕ್ಳು ಹುಟ್ಟಿದ್ರೆ, ಕೌಸಲ್ಯಗದು ಮಕ್ಕಳಾದ್ರೆ, ಸೊ ನಾನು ಅವ್ರಿಗೆ ಪಟ್ಟಾಭಿಷೇಕ ಮಾಡೋಕ್ಕಿಂತ ಮುಂಚೆ ನೀವು ನಾನ್ ಮಾಡಿರುವಂತ ಪ್ರಮಾಣನ ನಿಮ್ ಕಡೆಯವ್ರು ಯಾರಾದ್ರೂ ಬಂದು ನಂಗೆ ಅದನ್ನ ನೆನಪು ಮಾಡಿದ್ರೆ ಮಾತ್ರ ನಾನು ಕೈಕೆಯ ಮಗಂಗೆ ಪಟ್ಟಾಭಿಷೇಕ ಮಾಡ್ತೀನಿ, ಅಂದ್ರೆ ಭರತಂಗೆ ಪಟ್ಟಾಭಿಷೇಕ ಮಾಡ್ತೀನಿ, ನಿಮ್ ಕಡೆದವ್ರು ಅದನ್ನ ಯಾರಾದ್ರೂ ನಂಗೆ ನೆನಪು ಮಾಡಿದ್ರೆ ಮಾತ್ರ ಅಂತ ಕೈಕೆಯ ತಂದೆಗೆ ದಶರಥ ಮಾತು ಕೊಟ್ಟಿರ್ತಾನೆ. ಸೊ ಹಾಗಾಗಿ ಕೈಕೆಯ ದೇಶಕ್ಕೆ ದಶರಥ ರಾಮನ ಪಟ್ಟಾಭಿಷೇಕದ ವಿಷಯನ ತಿಳಿಸಿರಲ್ಲ. ಸೊ ಆ ಕಾರಣ ದಶರಥ ಮರ್ತೋಗಿರ್ತಾನೆ. ಮರ್ತೋಗಿರ್ತಾನೆ ಅಂದ್ರೆ ಬೇಕು ಅಂತಾನೆ ವಿಷಯನ ತಿಳಿಸಿರಲ್ಲ. ಆದ್ರೆ ಕೈಕೆ ಕೊಟ್ಟಿರುವಂತವರ ಕೈಕೆ ಮಿಸ್ಯೂಸ್ ಮಾಡ್ಕೊಳ್ಳಲ್ಲ ಅನ್ನೋ ನಂಬಿಕೆ ಕೈಕೆ ಮೇಲೆ ತುಂಬಾ ಇರತ್ತೆ. ಆದ್ರೆ ಅವಳೇ ಅದನ್ನ ಮಿಸ್ಯೂಸ್ ಮಾಡ್ಕೋತಿದ್ದಾಳೆ.
ದಶರಥ ಈ ರೀತಿ ಅಂದ್ರೆ ಕೈಕೆಗೆ ಸಮಾಧಾನ ಮಾಡ್ಬೇಕು ಅಂತ ರಾಮನ್ ಮೇಲೆ ಆಣೆ ಮಾಡಿದ ತಕ್ಷಣ ಕೈಕೆ ಎದ್ಬಿಟ್ಟು ಫುಲ್ ಸಂತೋಷದಿಂದ, ಅಂದ್ರೆ ಇವಾಗ ಅವನು ಹಿಂಸರಿಯೋ ಮಾತೇ ಇಲ್ಲ. ಅವಳು ಖುಷಿಯಿಂದ ಯಾವ ರೀತಿ ಹೇಳ್ತಾಳಂದ್ರೆ, ದೇವತೆಗಳು ಕೇಳಿಸ್ಕೊಳ್ಳಿ, ಗಂಧರ್ವರು, ಯಕ್ಷರು, ಹಗಲು ರಾತ್ರಿ, ಸೂರ್ಯ ಚಂದ್ರ, ಎಲ್ಲಾ ನವಗ್ರಹಗಳು, ಮುಕ್ಕೋಟಿ ದೇವತೆಗಳು, ಪಂಚಭೂತಗಳು ಕೇಳಿಸ್ಕೊಳ್ಳಿ, ರಾಮನ್ ಮೇಲೆ ಆಣೆ ಹಾಕಿ ನನ್ಗೆ ಮಾತ್ ಕೊಟ್ಟಿದ್ದಾನೆ, ಅಂದ್ರೆ ನನ್ ಪತಿ ದೇವರು ಮಹಾರಾಜರು ನನಗ್ ಮಾತ್ ಕೊಟ್ಟಿದ್ದಾರೆ, ನನ್ ಮಾತ್ನ ನೆರವೇರಿಸ್ತಾರೆ ಅಂತ. ಸೊ ಆ ರೀತಿ ಹೇಳ್ತಿರ್ಬೇಕಂದ್ರೆ ಕೈಕೆ ತುಂಬಾ ಸಂತೋಷದಿಂದ ನನ್ ಮಾತ್ನ ನಡೆಸ್ಕೊಡ್ತಾರೆ ಅಂತ ಎಲ್ಲಾ ಇಡೀ ಪ್ರಕೃತಿಗೆ ಏನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಿದ್ಲು. ಆಮೇಲೆ ಏನ್ ಹೇಳ್ತಾಳೆ, ನೀನು ನನ್ನ ಮಾತನ್ನ ನಡೆಸ್ಕೊಟ್ಟಿಲ್ಲ ಅಂದ್ರೆ ರಾಮನ್ ಮೇಲೆ ಆಣೆ ಮಾಡಿದ್ದೀಯ, ಹಾಗೆ ನನ್ಗೆ ಎರಡು ವರನ ಕೊಟ್ಟಿದ್ದೀಯ ಮುಂಚೆ. ಸೊ ನೀನ್ ನನ್ನ ಮಾತನ್ನ ನಡೆಸ್ಕೊಡ್ಲಿಲ್ಲ ಅಂದ್ರೆ ನಾನ್ ಇಲ್ಲೇ ಪ್ರಾಣ ಬಿಡ್ತೀನಿ, ಅಂದ್ರೆ ಸತ್ತೋಗ್ತೀನಿ, ಏನೋ ಒಂದ್ ಮಾಡ್ಕೊಂಡ್ ಸತ್ತೋಗ್ತೀನಿ, ಪ್ರಾಣ ಬಿಡ್ತೀನಿ ಅಂತ ಹೇಳ್ತಾಳೆ. ಸೊ ಅವಾಗ ದಶರಥನ್ಗೆ ಭಯ ಸ್ಟಾರ್ಟ್ ಆಗ್ಬಿಡತ್ತೆ. ಇದೇನಾಯ್ತಪ್ಪ, ಇನ್ ಅರ್ಧ ಗಂಟೆ ಒಂದ್ ಗಂಟೆಯಲ್ಲಿ ರಾಮನ ಪಟ್ಟಾಭಿಷೇಕ, ಇವಳು ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಒಳಗಿಂದ ಭಯ, ಆಚೆಯಿಂದ ನಡ್ಕೋಗ್ಬಿಡ್ತಾನೆ ದಶರಥ, ಏನು ಅನಾಹುತ ಮಾಡೋ ತರ ಕಾಣಿಸ್ತಾಳೆ ಇವಳು ಅಂತ. ಅವಳು ಯಾವ ರೀತಿ ಹೇಳ್ತಿದ್ಲು ಅಂದ್ರೆ, ಸಿನಿಮಾದಲ್ಲಿ ಡೈಲಾಗ್ಸ್ ಹೇಳ್ತಾರಲ್ಲ ಆ ರೀತಿ ಹೇಳ್ತಿದ್ಲು. ದಶರಥಂಗೆ ಅಂದ್ರೆ ಭಯ, ನಾರ್ಮಲ್ ಡೇಸ್ ಅವಳು ಆ ರೀತಿ ಹೇಳಿರುವಾಗ ಭಯ ಅನ್ಸಲ್ಲ, ಅದೇ ಇನ್ನ ಅರ್ಧ ಗಂಟೆಯಲ್ಲಿ ಅವನಿಗೆ ಪ್ರಿಯನಾಗಿರುವಂತ ಮಗನ್ಗೆ ಪಟ್ಟಾಭಿಷೇಕ ಇದೆ, ಇವಳು ಈ ರೀತಿ ಸೂರ್ಯ ಚಂದ್ರ ಎಲ್ಲಾ ಮುಕ್ಕೋಟಿ ದೇವತೆಗಳು ಸಾಕ್ಷಿಯಾಗಿದ್ದಾರೆ ನೀನ್ ಪ್ರಮಾಣ ಮಾಡಿರೋದಕ್ಕೆ ಅಂದಿರುವಾಗ ಆಬ್ವಿಯಸ್ಲಿ ಅದು ಎಷ್ಟು ಭಯ ಹುಟ್ಟಿಸ್ಬೋದು ದಶರಥನಿಗೆ. ಸೊ ಭಯದಿಂದ ನಡಕ್ ಹೋಗ್ತಾನೆ. ಅವಳು ಆ ರೀತಿ ಹೇಳಿದ ತಕ್ಷಣನೇ ಹೇಳ್ತಾಳೆ, ನೀವು ನಂಗೆ ದೇವಾಸುರರ ಸಂಗ್ರಾಮದಲ್ಲಿ ಅಂದ್ರೆ ಯುದ್ಧದಲ್ಲಿ ದೇವ್ರ ಮತ್ತೆ ಅಸುರರ ಮಧ್ಯೆ ಯುದ್ಧ ಆಗ್ಬೇಕಂದ್ರೆ ಆ ಸಮಯದಲ್ಲಿ ಎರಡು ವರ ಕೊಟ್ಟಿದ್ರಿ, ನಾನು ಅವಾಗ ಅದನ್ನ ಕೇಳಿರ್ಲಿಲ್ಲ, ನನಗ್ ಯಾವಾಗ ಮನಸ್ ಬರತ್ತೋ ನನ್ಗೆ ಯಾವಾಗ ಇಚ್ಛೆ ಬರತ್ತೋ ಅವಾಗ ಕೇಳ್ತೇನೆ ಅಂತ ಹೇಳಿದ್ದೆ, ಅದನ್ನ ನೆನಪ್ ಮಾಡ್ತಾಳೆ. ಹಾಗೆ ಈಗ ನೀವು ರಾಮನ್ ಮೇಲೆ ಆಣೆ ಮಾಡಿದ್ದೀರಾ, ಸೊ ನನ್ ಮಾತನ್ನ ನೆರವೇರ್ಸ್ಕೊಡ್ತೀರಾ ಅಂತ ರಾಮನ್ ಮೇಲೆ ಆಣೆ ಮಾಡಿದ್ದೀರಾ ಅಂತ ಹೇಳ್ತಾಳೆ. ಅವನು ಸರಿ ಹೇಳು ಅಂತಾನೆ. ಸೊ ಅವಳು ನನ್ನ ಮೊದಲನೇ ವರ, ಇನ್ನು ಅರ್ಧ ಗಂಟೆ ಒಂದ್ ಗಂಟೆಯಲ್ಲಿ ರಾಮನ್ಗೆ ಏನ್ ಪಟ್ಟಾಭಿಷೇಕ ಆಗ್ಬೇಕು ಅಂತ ನೀನ್ ನಿರ್ಧಾರ ಮಾಡಿದ್ಯಾ, ಅದೇ ಸಮಯದಲ್ಲಿ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು, ಅಂದ್ರೆ ರಾಮನ್ ಬದಲಾಗಿ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು. ಇದ್ ಒಂದನೇ ವರ ಕೇಳಿದ ತಕ್ಷಣ ದಶರಥ ನಡ್ಕ್ ಹೋಗ್ಬಿಟ್ಟ. ಎರಡನೇ ವರ ಕೇಳಿದ್ರೆ ಇನ್ನೇನಾಗತ್ತೋ. ಎರಡನೇ ವರ ಹೇಳಿದ್ಲು. ಎರಡನೇ ವರ ಏನಂದ್ರೆ, ರಾಮ ನಾರು ಮಡಿ ಉಟ್ಟು ಸನ್ಯಾಸಿಗಳ ತರ 14 ವರ್ಷ ದಂಡಕಾರಣ್ಯದಲ್ಲಿ ವನವಾಸಕ್ಕೆ ಹೋಗ್ಬೇಕು, ಅದು ನಾರು ಮಡಿಯುಟ್ಟು ಸನ್ಯಾಸಿಗಳ ತರ, ಅದು ಈಗ್ಲೇ ಆಗ್ಬೇಕು ಎಲ್ಲಾನು. ಇನ್ ಒಂದ್ ಗಂಟೆಯಲ್ಲೇ ಭರತನ್ ಪಟ್ಟಾಭಿಷೇಕನು ಮುಂದೂಡೋ ಹಾಗಿಲ್ಲ, ಅಥವಾ ರಾಮ ಒಂದಿಷ್ಟ್ ದಿನ ಬಿಟ್ಟು ಅಂದ್ರೆ ಒಂದ್ ವರ್ಷ 2 ವರ್ಷ ಬಿಟ್ಟು ಆಮೇಲೆ ಹೋಗ್ತಾನೆ, ಈ ಮೇಲೆ ಹೋಗ್ತಾನೆ, ಏನು ಕತೆ ಹೇಳೋ ಹಾಗಿಲ್ಲ. ಕೂಡ್ಲೆ ನನ್ 2 ವರಗಳು ನೆರವೇರ್ಬೇಕು. ಅಂದ್ರೆ ಈ ಸದ್ಯ ಒಂದಿಷ್ಟ್ ಜನ ಸ್ವಭಾವ ಇರತ್ತೆ, ಆಗ್ಬೇಕು ಅಂದ್ರೆ ಕೂಡ್ಲೇನೆ ಆಗ್ಬಿಡ್ಬೇಕು, ಇಮಿಡಿಯೇಟ್, ಟೈಮ್ ಇರಲ್ಲ, ಲಿಮಿಟ್ ಇವಾಗ್ಲೇನೆ ಆಗ್ಬಿಡ್ಬೇಕು ಆ ರೀತಿ. ಸೊ ಈಗ್ಲೇನೆ ಭರತನಿಗೆ ಪಟ್ಟಾಭಿಷೇಕ ಆಗ್ಬೇಕು, ರಾಮ ನಾರು ಮಡಿಯುಟ್ಟು ಸನ್ಯಾಸಕ್ಕೆ ಹೋಗ್ಬೇಕು, ಅದು ದಂಡಕಾರಣ್ಯಕ್ಕೆ ಹೋಗ್ಬೇಕು, ನಿರ್ಜನ ಇರೋ ಪ್ರದೇಶದಲ್ಲಿ. ಸೊ ನನ್ನ ಎರಡೂ ವರನ ನೆರವೇರಿಸ್ತೀರಾ ಅಂತ ನೀವು ರಾಮನ್ ಮೇಲೆ ಆಣೆ ಮಾಡಿದ್ದೀರಾ. ಸೊ ಅದಕ್ಕೆ ಎಲ್ಲಾ ಇಡೀ ಪ್ರಕೃತಿ ದೇವತೆಗಳು ಸಾಕ್ಷಿ ಆಗಿದ್ದಾರೆ ಅಂದ ತಕ್ಷಣ ರಾಮ ನಾರು ಮಡಿಯುಟ್ಟು ಹೋಗ್ಬೇಕು ಅಂತ ಕೇಳಿದ ತಕ್ಷಣ ದಶರಥ ಮೂರ್ಛೆ ಹೋಗಿ ಪ್ರಜ್ಞೆ ತಪ್ಪಿ ಕೆಳಗಡೆ ಬೀಳ್ತಾರೆ. ಸೊ ನಾನಿವತ್ತು ಇಲ್ಲಿಯವರೆಗೂ ಓದಿರುವಂತ ರಾಮಾಯಣ ಕತೆ, ನಾಳೆ ಏನ್ ಓದ್ತೀನಿ ಅಂತ ಮತ್ತೆ ರಾಮಾಯಣ ಕತೆನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ನೀವು ನನ್ನ ರಾಮಾಯಣ ಜರ್ನಿಯಲ್ಲಿ ಜಾಯ್ನ್ ಆಗಿ ಆ ರಾಮಚಂದ್ರ ಪ್ರಭು ಕೆಟ್ಟದ್ ಬಯಸೋರ್ಗೂ ಒಳ್ಳೇದ್ ಮಾಡ್ತಾನೆ, ಒಳ್ಳೇದ್ ಮಾಡ್ತಾನೆ ಅಂದ್ರೆ ಒಳ್ಳೆ ದಾರಿಗೆ ಕರ್ಕೊಂಡ್ ಬರ್ತಾನೆ. ಒಂದಿಷ್ಟ್ ಜನಕ್ ಬುದ್ಧಿ ಹೇಳ್ ಕರ್ಕೊಂಡ್ ಬರ್ತಾನೆ, ಒಂದಿಷ್ಟ್ ಜನಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆ ದಾರಿಗೆ ಕರ್ಕೊಂಡ್ ಬರ್ತಾನೆ. ಸೊ ರಾಮಚಂದ್ರ ಹಾಗೆ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. ನಾಳೆ ದಿನ ಮೇ ಬಿ ನನ್ನ ರಾಮಾಯಣ ಕಥೆಯಲ್ಲಿ ರಾಮ ಕಾಡಿಗೆ ಹೋಗ್ಬೋದು ಅನ್ಸತ್ತೆ. ಆದ್ರೂ ಅದು ಒಳ್ಳೆ ಕಾರಣಕ್ಕೆ ಹೋಗಿದ್ದಾನೆ. ದೇವ್ರೆಲ್ಲೇ ಇದ್ರು ದೇವ್ರೆ, ಕಾಡಲ್ಲಿದ್ರು ನಾಡಲ್ಲಿದ್ರು ಭೂಮಿಯಲ್ಲಿದ್ರು ಸ್ವರ್ಗದಲ್ಲಿದ್ರು ಎಲ್ಲಿದ್ರು ದೇವ್ರು ದೇವ್ರೆ. ಆದ್ರೂ ಅದನ್ನ ಕತೆ ಓದಕ್ಕೆ ಕೇಳಕ್ಕೆ ಹೇಳಕ್ಕೆ ಬೇಜಾರ್ ಅನ್ಸತ್ತೆ. ಅಷ್ಟೊಂದು ವೈಕುಂಠದಲ್ಲಿ ಎಲ್ಲಾ ಸಂಪತ್ತುಗಳ ಮಧ್ಯೆ ಇದ್ದ ರಾಮ ಅಂದ್ರೆ ವಿಷ್ಣು ಇವಾಗ ಕಾಡಿಗೆ ಹೋಗ್ಬೇಕಲ್ಲಪ್ಪ ದುಷ್ಟರನ್ನ ಸಂಹಾರ ಮಾಡಕ್ಕೆ ಅನ್ನೋದೊಂದು ಬೇಜಾರು. ಎಲ್ರೂ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಇವತ್ತಿನ ಎಪಿಸೋಡ್ನ ಮುಗಿಸ್ತೇನೆ. Thank you.